ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಹರಿದಾಸರ ನುಡಿ ಮುತ್ತುಗಳ ಜೋಡಣೆಯ ಮೇರೆಗೆ ಏಳನೆಯ ಲೆಕ್ಚರ್. ದಾಸ ಸಾಹಿತ್ಯದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮಗಳು ಸಂಗ್ರಹ ಮತ್ತು ಸಂಪಾದನೆ ಪರಶುರಾಮ್. ಇಲ್ಲಿ ನಾಲ್ಕು ವಿಷ್ಣು ಸಹಸ್ರನಾಮಗಳನ್ನು, ಇಪ್ಪತ್ತೊಂದು ನಾರಸಿಂಹ ವಪುಹು, ಇಪ್ಪತ್ತೆರಡು ಶ್ರೀಮಾನ್, ಇಪ್ಪತ್ತ್ಮೂರು ಕೇಶವ, ಇಪ್ಪತ್ತ್ನಾಲ್ಕು ಪುರುಷೋತ್ತಮ, ಇವುಗಳನ್ನು ದಾಸ ಸಾಹಿತ್ಯದಲ್ಲಿ ಹೇಗೆ ಅನ್ವಯ ಆಗಿದೆ ಅಂತಕ್ಕಂಥ ವಿಚಾರವನ್ನು ನೋಡಿಕೊಳ್ಳೋಣ. ಈ ಒಂದು ಸಿಲೆಬಸ್ಸನ್ನು ನಾವು ನಮ್ಮ ವಿದ್ಯಾಲಯದಿಂದ ಪೋಸ್ಟ್ ಗ್ರಾಜ್ಯುಯೇಷನ್ ಸ್ಟಡೀಸಿಗೆ ಇಟ್ಟಿದ್ದೆವು. ಯೋಗೋ ಯೋಗ ವಿದಾಂನೇತ ಪ್ರಧಾನ ಪುರುಷೇಶ್ವರ ನಾರಸಿಂಹ ವಪುಹು ಶ್ರೀಮಾನ್ ಕೇಶವ ಪುರುಷೋತ್ತಮ. ನಾರಸಿಂಹ ವಪುಹು ಸಕಲ ಸಾತ್ವಿಕ ಜೀವಿಗಳ ಭಯ, ಆಪತ್ತು, ಅಪಮೃತ್ಯು ಇತ್ಯಾದಿಗಳನ್ನು ನಿವಾರಿಸುವಂತಹ ನರಸಿಂಹರೂಪಿ ಪರಮಾತ್ಮನು. ಝರನೊಳ ಇಪ್ಪತ್ತೇಳು, ಹರನೊಳಗಿರುವ ಇಪ್ಪತ್ತೆಂಟು ರೂಪದಿ ಎರಡು ಸಾವಿರದ ಎಂಟು ನೂರ ಇಪ್ಪತ್ತೆರಡು ಎನಿಪ ಜ್ವರಹರಾಹ್ವಯ ನಾರಸಿಂಹನ ಸ್ಮರಣೆ ಮಾತ್ರದಿ ದುರಿತ ರಾಶಿಗಳಿರದೆ ಪೋಪವು ತರಣಿ ಬಿಂಬವ ಕಂಡ ಹಿಮದಂತೆ ಅಂತ ಪಂಚತನ್ಮಾತ್ರ ಸಂಧಿ, ಏಳನೇ ಪಂಚತನ್ಮಾತ್ರ ಸಂಧಿ ಹರಿಕಥಾಮೃತಸಾರ ಹದಿನಾರನೇ ಶ್ಲೋಕ ಹೇಳ್ತದೆ. ಹೇಗೆ ಈ ಒಂದು ಸೂರ್ಯನ ಕಿರಣವನ್ನು ಕಂಡ ತಕ್ಷಣ, ಸೂರ್ಯನ ಕಿರಣ ಬಿದ್ದ ತಕ್ಷಣ ಏನಾಗ್ತಂದ್ರೆ ಹಿಮ ಹಿಮರಾಶಿ ಕರಗಿ ಬೀಳ್ತದೆ, ಕರಗಿ ಬಿಡ್ತದೆ. ಹಿಮಾಲಯದಲ್ಲಿ ನಮ್ಗೆ ಗೊತ್ತಾಗ್ತಲ್ಲ. ಹಾಗೆ ಈ ಒಂದು ನರಸಿಂಹದೇವರ ಜ್ವರಹರಾಹ್ವ ನರಸಿಂಹದೇವರ ಸ್ಮರಣೆಯನ್ನು ಮಾಡಿದರೆ ನಮ್ಮ ದುರಿತ ರಾಶಿಗಳೆಲ್ಲ ಹೊರಟು ಹೋಗಿಬಿಡ್ತವೆ, ಕರಗಿ ಹೋಗಿಬಿಡ್ತವೆ ಅಂತ. ಇದು ಹರ ಮತ್ತು ಜ್ವರ, ಜ್ವರದಲ್ಲಿ ಏನಿದೆ ಹರನಲ್ಲಿ ಅಂತಕ್ಕಂಥ ವಿಚಾರವನ್ನು ಬಹಳ ಇದನ್ನು ಒಂದು ವಿವರವಾಗಿ ಹರಿಕಥಾಂಸಾರಲ್ಲಿ ಹೇಳಲಾಗಿದೆ. ಭಾಗವತದಲ್ಲಿ ಕೂಡ ಇದು ಬರ್ತದೆ. ಮಾಸ ಪರ್ಯಂತರವೂ ಬಿಡದೆ ನೃಕೇಸರಿಯ ಶುಭಮ ಮಾಮ ಮಂತ್ರ ಶುಭನಾಮ ಮಂತ್ರ ಹಿತಾಸನದ ಏಕಾಗ್ರ ಚಿತ್ರದ ನಿಷ್ಕಪಟದಿಂದ ಬೇಸರದೆ ಜಪಿಸಲು ರುಜಿನಗಳ ನಾಶಗೈಸಿ ಮನೋರಥಗಳ ಪರೇಶ ಪೂರ್ತಿಯ ಮಾಡಿಕೊಡುವನು. ಕಡೆಗೆ ಪರಗತಿ ನರಸಿಂಹ ಮಂತ್ರವನ್ನು ಹೇಳ್ತಕ್ಕಂಥದ್ದು ಒಂದು ಕ್ರಮ ಇದೆ. ಆ ರೀತಿ ಕ್ರಮವನ್ನು ಮಾಡಿದರೆ ಬೇಕಾದಷ್ಟು ನಮಗೆ ಕೊನೆಗೆ ಈ ಮನೋರಥಗಳೆಲ್ಲ ಒಂದಲ್ಲದೆ ಕೊನೆಗೆ ಪರಗತಿ ಮೋಕ್ಷ ಕೂಡ ಸಿಗುತ್ತದೆ. ಅಂತಹ ದೊಡ್ಡ ನರಸಿಂಹ ಮಂತ್ರ ಇದು. ವಾರಿಜ ಭವಾಂಡದೊಳು ಲಕ್ಷ್ಮೀ ನಾರಸಿಂಹನ ರೂಪಗುಣಗಳು ವಾರಿಧಿಯೊಳಗಿನ ತೆರೆಗಳಂದದೆ ಸಂದಣಿಸಿಹವು. ಕಾರಣಾವೇಶ ಆವೇಶ ವ್ಯಾಪ್ತಾವತಾರ ಕಾರ್ಯ ವ್ಯಕ್ತ ವ್ಯಕ್ತ ಉಯಿರ ಇದು ವಿಭೂತಿ ಅಂತರ್ಯಾಮಿ ರೂಪಗಳಂತ ಪಂಚತನ್ಮಾತ್ರ ಸಂಧಿಯಾಗಿ ಹೇಳ್ತದೆ. ಏನಪ್ಪ ಅಂದ್ರೆ ಲಕ್ಷ್ಮೀ ನರಸಿಂಹನ ರೂಪಗಳು ಹಂಗೆ ಈ ಸಮುದ್ರದಲ್ಲಿರ್ತಕ್ಕಂಥ ತೆರೆಗಳಲ್ಲೇ ಬಂದಂಗೆ ಬಂದಂಗೆ ಬರ್ತಾನೆ ಇರ್ತದೆ. ಅಷ್ಟು ರೂಪಗಳು ಗುಣಗಳು ಇವೆ. ಪರಮಾತ್ಮನ ತೆರೆಗಳು ನಿಲ್ಲೋದೇ ಇಲ್ಲ ಸಮುದ್ರದ ಹಾಗೆ ಪರಮಾತ್ಮನ ರೂಪಗುಣಗಳನ್ನು ಹೇಳಲಿಕ್ಕೆ ನಮಗೆ ಆಗೋದೇ ಇಲ್ಲ. ಇಂತಹ ಏನು ಅನೇಕ ಕಾರಣ ಆವೇಶ ವ್ಯಾಪ್ತ ಕಾರ್ಯ ವ್ಯಕ್ತ ಅವ್ಯಕ್ತ ಈ ರೀತಿ ಹತ್ತು ವಿಭೂತಿ ರೂಪಗಳು ಅಂತರ್ಯಾಮಿಯಾಗಿ ಇವೆ ಪರಮಾತ್ಮನ ನರಸಿಂಹದೇವರೆಂದು.
ವೀರಸಿಂಹನೇ ನಾರಸಿಂಹನೇ ದಯಪಾರ ವಿಜಯದಾಸರ ಸುಳಾದಿ ವಿಶೇಷವಾಗಿದೆ. ರುದ್ರಾಂತರ್ಗತ ನಾರಸಿಂಹ ಮೃತು ನಿವಾರಿ ಭದ್ರ ಅಂತ ವಿಜಯದಾಸರ ಇನ್ನೊಂದು ಸುಳಾದಿದೆ. ನರಸಿಂಹ ಮಂತ್ರ ಒಂದಿರಲು ಸಾಕು, ದುರಿತ ಕೋಟೆಯ ಕಳೆದ ಭಾಗ್ಯವನ್ನು ಕೊಡುವಂತಕ್ಕಂಥ ದಾಸವರ್ಯರ ವಾಣಿಗಳಿವೆ. ಈ ರೀತಿ ನಾರಸಿಂಹ ಉಪೋಹ ಬಗ್ಗೆ ಒಂದು ಚಿಕ್ಕದಾದಂಥ ವಿವರಣೆ. ನೀವು ಕೂಡ ಮುಂದೆ ಇನ್ನೂ ಕೆಲವೊಂದು ಅವುಗಳನ್ನು ಕೋಟ್ ಮಾಡ್ಕೊಂಡು ನಿಮ್ಮ ನೋಟ್ಬುಕ್ನಲ್ಲಿ ಬರೆದು ಇಟ್ಟುಕೊಡ್ರಿ, ಭಾಳ ಮನಸ್ಸಿಗೆ ಸಂತೋಷ ಆಗುತ್ತೆ. ಯಾವಾಗಾದ್ರೂ ಒಂದು ಸಲ ನೋಡುವಾಗ ಈಸಿ ಸಂತೋಷ ಆಗುತ್ತೆ. ಶ್ರೀಮಾನ್ ಇಪ್ಪತ್ತೆರಡನೇದು, ತನ್ನ ಪತ್ನಿಯಾದ ರಮಾದೇವರನ್ನು ತನ್ನ ವಕ್ಷಸ್ಥಳದಲ್ಲಿ ಆಶ್ರಯವಿತ್ತವನು. ಸಕಲರಿಗೆ ಸಂಪತ್ತನ್ನು, ಶೋಭೆಯನ್ನು, ಕೀರ್ತಿಯನ್ನು ದಯಪಾಲಿಸ. ಬರೇ ದುಡ್ಡು ಒಂದೇ ಅಲ್ಲ, ಶೋಭೆ, ಸಂಪತ್ತು, ಕೀರ್ತಿ, ಕೀರ್ತಿ ಒಳ್ಳೆಯ ಕೀರ್ತಿ, ಅದು ಅಪಕೀರ್ತಿ ಅಲ್ಲ, ಒಳ್ಳೆಯ ಕೀರ್ತಿ, ಒಳ್ಳೆಯದಾದಂಥ ಸಂಪತ್ತು, ಸಾತ್ವಿಕ ಸಂಪತ್ತನ್ನು ಪರಮಾತ್ಮ ದಯಪಾಲಿಸ್ತಾನೆ. ಆ ಸಾತ್ವಿಕ ಸಂಪತ್ತಿನಿಂದ ತಮಗೂ, ತಮ್ಮ ಫ್ಯಾಮಿಲಿಗೂ, ತಮ್ಮ ಸಮಾಜಕ್ಕೂ, ದೇಶಕ್ಕೂ ಒಳ್ಳೆಯದಾಗ್ತಕ್ಕಂಥ ಸಾತ್ವಿಕ ಸಂಪತ್ತನ್ನು ಪರಮಾತ್ಮ ಶ್ರೀಮಾನ್ ರೂಪದಿಂದ ಕೊಡ್ತಾನೆ. ಅಗಣಿತ ಸ್ವಾತಂತ್ರ್ಯ ನಾಲ್ಬಗೆ ವಿಭಾಗವ ಮಾಡಿ ಒಂದನ್ನು ತೆಗೆದು ದಶವಿಧಗೈಸಿ ಪಾದರೆ ಪಂಚಪ್ರಾಣನಲ್ಲಿ ಮೊಗ ಚತುಷ್ಟಯಿಂದಲೂ ಸಪಾದೈದು ಗುಣ ವಿವರಿಸಿದ ಮತ್ತೆ ದಶವಿಧ ಯುಗಗಳ ಯುಗಳ ಗುಣವನ್ನು ಮಾಡಿ ಎರಡು ಸದಾಶಿವನೊಳಿಟ್ಟ. ಅಂದರೆ ಸರ್ವ ಸ್ವಗತ ಸ್ವಾತಂತ್ರ್ಯ ಸಂಧಿಯಲ್ಲಿ ಯಾವ ರೀತಿ ಪರಮಾತ್ಮ ತನ್ನ ಪವರನ್ನು ಸ್ವಲ್ಪ ಪವರನ್ನು ಕೆಲವರಿಗೆ ಕೊಡ್ತಾನೆ, ದೇವತೆಗಳಿಗೆ ಕೊಡ್ತಾನೆ, ಅವರು ಜಗತ್ತಿನ ವ್ಯಾಪಾರ ಮಾಡಲಿ ಅಂತ ಹೇಳಿ ಭಾಳ ವಿಶೇಷವಾದ ವಿವರಣೆ ಇದೆ. ಅಲ್ಲಿ ಪರಮಾತ್ಮ ಯಾವ ರೀತಿ ಅಂದರೆ ಸಕಲರಿಗೂ ಸಂಪತ್ತನ್ನು, ಶೋಭೆಯನ್ನು, ಕೀರ್ತಿಯನ್ನು ದಯಪಾಲಿಸುವನು ಅಂತಕ್ಕಂಥ ವಿಚಾರ. ಮತ್ತು ರಮಾದೇವರಿಗೆ ಏನಂದರೆ ತಾನು ಆಶ್ರಯವನ್ನಿತ್ತಂಥ ವಿಚಾರ. ಎಲ್ಲ ಸಕಲರನ್ನು ದೇವತೆಗಳಿಗೆಲ್ಲ ಏನಂದ್ರೆ ಕೀರ್ತಿ ಕೊಡಬೇಕಲ್ಲ, ದೇವತೆಗಳ ಮುಖಾಂತರ ಅವನು ವರಗಳನ್ನು ಕೊಡ್ತಾನೆ. ಹಾಗೆ ಆ ಕೊಡ್ಬೇಕಾದ್ರೆ ಅವರು ದೇವತೆಗಳಿಗೆ ಪವರ್ ಬೇಕಲ್ಲ, ಯಾವ ರೀತಿ ಕೊಟ್ಟ ಪವರನ್ನು ಹೇಗಿದೆ ಅಂತಕ್ಕಂಥದ್ದನ್ನು ಒಂದು ಅಳತೆಗೋಲನ್ನು ಸ್ವಗತ ಸ್ವಾತಂತ್ರ್ಯ ಸಂಧಿಯಲ್ಲಿ ಹೇಳಲಾಗಿದೆ. ಶ್ರೀಪತಿಯು ನಮಗೆ ಸಂಪದವಿಯಲಿ, ಪುರಂದರ ವಿಠಲನ ಕರುಣದಿಂದಲೇ ಸಕಲ ಸುರಲಮೆ ನಮಗೆ ಸುಸ್ಥಿರವಾಗಲಿ. ಶ್ರೀಪತಿ ಇದ್ದಾನ ಅವನು, ಅವನೇ ಸಂಪತ್ತು ಕೊಡ್ತಕ್ಕಂಥದ್ದು. ಲಕ್ಷ್ಮೀ ಹತ್ರ ಇರೋದು ಅವನ ಅನುಗ್ರಹದಿಂದ. ಏನು ಮರಳಾದೆ ಅಮ್ಮ ಎಲೆ ರುಕ್ಮಿ ರುಕ್ಮಿಣಿ, ಹೀನಕುಲಗೊಲ್ಲ ಶ್ರೀ ಗೋಪಾಲಕೃಷ್ಣನಿಗೆ ಅಬ್ಬರದ ಹೆದ್ದೈವ ಶ್ರೀ ಪುರಂದರ ವಿಠಲನ ಉಬ್ಬುಬ್ಬಿ ಮದುವೆಯಾದ ಉತ್ಸಾಹದಿಂದ. ಏನು ಮದುವೆಯಾದ ಅಂತೇಳಿ ಒಂದು ದಾಸರು ಹೇಳ್ತಾರೆ. ಮಹಾಲಕ್ಷ್ಮೀ ದೇವಿ ಏನಮ್ಮ ನಿತ್ಯ ಮುಕ್ತಳು ಆಕೆ, ಆಕೆಗೆ ಸರಿ ಅಂದರೆ ಏನು ಯಾರು ಈಕ್ವಲೆಂಟ್ ಆಕೆಗೆ ಬೇಕಾದ ವರ ಪರಮಾತ್ಮ ಒಬ್ಬನೇ. ಯಾಕಂದರೆ ಪರಮಾತ್ಮನಿಗಿಂತ ಸಣ್ಣವರು ಆಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪರಮಾತ್ಮ ನಂತರ ಆಕೆನೇ ಇರೋದು ಮುಖ್ಯ. ಆಕೆ ಮಕ್ಕಳೆಲ್ಲ ಬ್ರಹ್ಮಾದಿಗಳು. ಅರವಿಂದಾಲಯ ತಾಯಿ ಶರಣು ಹೊಕ್ಕೆನು ಕಾಯಿ ಅಂತ ದಾಸರು ಹೇಳ್ತಾರೆ. ಮಹಾತಾಯಿ, ಅಂತಹ ಮಹಾತಾಯಿಗೇನೆ ಏನಪ್ಪ ಅಂದ್ರೆ ಅವನು ಒಂದು ಆಶ್ರಯವನ್ನು ಕೊಟ್ಟಂತಹ ಪರಮಾತ್ಮ. ಇಪ್ಪತ್ತ್ಮೂರನೆಯ ವಿಷಯ, ಕೇಶವ ಜ್ಞಾನಂದ ಜ್ಞಾನಾನಂದಾತ್ಮವಾದ ಕೇಶವನ್ನು ಉಳ್ಳವನು. ವಿಶೇಷವಾದಂಥ ಕೇಶ ಪರಮಾತ್ಮನ ಪ್ರತಿಯೊಂದು ಅವಯವಗಳು, ಪ್ರತಿಯೊಂದು ಅಂಗಗಳು, ಪ್ರತಿಯೊಂದನ್ನು ಕೇಶರಾಶಿ ಎಲ್ಲವೂ ಕೂಡ ಜ್ಞಾನಾನಂದ ಜ್ಞಾನಾನಂದಮಯವಾದದ್ದು ಒಂದು. ಇನ್ನೊಂದೇನೆಂದರೆ ಅವನು ಪರಮಾತ್ಮನ ಯಾವುದೇ ಒಂದು ಅವಯವ ಉಳಿದ ಯಾವುದೇ ಅವಯವದ ಕಾರ್ಯವನ್ನು ಮಾಡ್ತಾನೆ. ಬಹಳ ವಿಶೇಷ ಅದು. ನಮ್ಮಗಳೆಲ್ಲ ಹಾಗೆಲ್ಲ ಭೌತಿಕ ದೇಹ ನಮ್ಮೆಲ್ಲ ಒಂದು ಜೀವಿಗಳದ್ದು. ಪರಮಾತ್ಮ ಜ್ಞಾನಾನಂದಮಯವಾದಂಥ ಶರೀರ, ಯಾವುದೇ ಒಂದು ಅವಯ ಪೂರ್ಣನೇ ಅದು. ಪ್ರತಿಯೊಂದು ಒಂದು ತುಂಡ ಅದು ಪೂರ್ಣನೇ, ಅದು ತುಂಡ ಅಲ್ವೇ ಅಲ್ಲ, ಪೂರ್ಣನೇ ಅದು. ಅವತಾರಗಳು ಹೇಗೆ ಪೂರ್ಣನೋ ಇದು ಹಾಗೆ ಪೂರ್ಣ. ಕೇಶಿ ಅಂತಕ್ಕಂಥ ದೈತ್ಯನನ್ನು ಸಂಹಾರ ಮಾಡಿದಂಥ ಪರಮಾತ್ಮ ಕೇಶವ ಬ್ರಹ್ಮರುದ್ರಾದಿಗಳನ್ನು ಸೃಷ್ಟಿ ಸಂಹಾರಾದಿ ಕಾರ್ಯಗಳಲ್ಲಿ ತೊಡಗಿಸಿದವ. ಎಲ್ಲ ದೇವತೆಗಳಿಗೆ, ತತ್ವಾಭಿಮಾನಿ ದೇವತೆಗಳಿಗೆ ಸೃಷ್ಟಿ ಕಾರ್ಯದಲ್ಲಿ ತೊಡಗಿಸ್ತಾನೆ. ಕ್ರೀಡೆಗೋಸುಗ ಅವರವರ ಗತಿ ನೀಡಲೋಸುಗ ದೇಹಗಳ ಕೊಟ್ಟಾಡುವನು ಸ್ವೇಚ್ಛೆಯಲ್ಲಿ ಬ್ರಹ್ಮೇಶಾದ್ಯರಳು ಪಕ್ಕು ಮಾಡುವನು ವ್ಯಾಪಾರ ಬಹುವಿಧ ಮೂಢದೈತ್ಯರುಳು ಇದ್ದು ಪ್ರತಿದಿನ ಕೇಡು ಲಾಭಗಳಿಲ್ಲ ಇದರಿಂದ ಆವ ಕಾಲದಲ್ಲಿ ಅಂತ ಹದಿನೆಂಟನೇ ಸಂಧಿ ಹರಿಕಥಾಮೃತಸಾರ ಹೇಳ್ತದೆ. ಏನಂದರೆ ಪರಮಾತ್ಮ ಆ ಒಂದು ತತ್ವಾಭಿಮಾನಿ ದೇವತೆಗಳ ಒಳಗಡೆ ಇದ್ದು ಶಕ್ತಿ ಕೊಟ್ಟು ವ್ಯಾಪಾರ ಮಾಡ್ತಾನೆ ಅವನು. ಅವರಿಗೆ ಬ್ರಹ್ಮರುದ್ರಾದಿಗಳಿಗೆ ಸೃಷ್ಟಿ ಸಂಹಾರದ ಕಾರ್ಯ ತೊಡಗಿಸಬೇಕು ಅವನು. ಯಾಕಂದರೆ ಅವರು ತಮ್ಮ ಕಾರ್ಯಗಳನ್ನು ಮಾಡಬೇಕು. ಅವರು ಕಾರ್ಯಗಳನ್ನು ಮಾಡಿ ಕೊನೆಗೆ ಅವರು ಕಲ್ಪಾಂತದಲ್ಲಿ ಅವರೂ ಮೋಕ್ಷಕ್ಕೆ ಹೋಗಬೇಕು. ಮತ್ತು ಬೇರೆ ಬ್ರಹ್ಮ, ರುದ್ರ, ಈಶಾ, ಇಂದ್ರ ಎಲ್ಲ ಬರ್ತಾರೆ. ಯಾಕಂದರೆ ಅವರು ನೆಸೆಸಿಟಿ ಇದೆ, ಅವರೆಲ್ಲ ನಮ್ಮನ್ನು ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮಿಂದ ಕಾರ್ಯಗಳನ್ನು ಮಾಡಿಸ್ತಾರೆ ತತ್ವಾಭಿಮಾನಿ ದೇವತೆಗಳು. ಇಪ್ಪತ್ನಾಲ್ಕನೇದು ಪುರುಷೋತ್ತಮ. ಕ್ಷರಾಕ್ಷರ ಸಕಲಕ್ಕಿಂತಲೂ, ಎಲ್ಲ ಜೀವಿಗಳಿಗಿಂತಲೂ, ಎಲ್ಲ ಪುರುಷರಿಗಿಂತಲೂ ಶ್ರೇಷ್ಠ, ಎಲ್ಲರಿಗಿಂತ ಶ್ರೇಷ್ಠ ಇರೋದ್ರಿಂದ ಅವನು ಪುರುಷೋತ್ತಮ. ಗೀತಾಮೃತದಲ್ಲಿ ಹದಿನೈದನೇ ಪುರುಷೋತ್ತಮ ಅಧ್ಯಾಯನ ಇದೆ, ಹದಿನೈದನೇ ಅಧ್ಯಾಯ. ಅದನ್ನು ವಿಶೇಷವಾಗಿ ನೋಡಬೇಕು. ಅದನ್ನು ಎತ್ತರಕ್ಕಿಂತ ಎತ್ತರವುಳ್ಳವನು, ಆಳಕ್ಕಿಂತ ಆಳವುಳ್ಳವನು, ಅಣುವಿಗಿಂತಲೂ ಅಣು ಮತ್ತು ಬೃಹತ್ಗಿಂತಲೂ ಬೃಹತ್ತಾಗಿದೆ. ಆದ್ದರಿಂದ ಅವನು ಪುರುಷೋತ್ತಮ, ಎಲ್ಲಕ್ಕಿಂತ ಎವ್ರಿಥಿಂಗ್ ಟಾಪ್. ಕಮಲ ಸಂಭವ ಸರ್ವಶಕ್ರಾದ್ಯಮರರೆಲ್ಲರೂ ಇವನ ದುರತಿಕ್ರಮ ಮಹಿಮೆಗಳ ಮನವಚನದಿಂ ಪ್ರಾಂತಗಾಣದಲ್ಲಿ ಶ್ರಮಿತರಾಗಿ ಪದಾಬ್ಜ ಕಲ್ಪ ದ್ರುಮದ ನೆರಳಲಾಶ್ರಯಿಸಿ ಲಕ್ಷ್ಮೀರಮಣ ಸಂತೈಸೆಂದು ಪ್ರಾರ್ಥಿಪರು ಅತಿ ಭಕುತಿಯಿಂದ ಅಂತ ಪರಮಾತ್ಮನ ಗುಣಗಳನ್ನು, ಮಹಿಮೆಗಳನ್ನು ಅವನಿಂದ ಮಾತಾಡೋದು, ಹೇಳೋದು ಯಾವುದಕ್ಕೂ ಅದಕ್ಕೆ ಕಾಣೋದಿಲ್ಲ ಅವರಿಗೆ. ಅದರ ಎಂಡ್ಲೆಸ್. ಅಂದರೆ ಪರಮಾತ್ಮ ವೇದಗೋಚರ ಹೌದು, ವೇದಗಳು ಕೂಡ ಅವನನ್ನು ಪೂರ್ತಿ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ವೇದನಿಗೆ ವೇದನಿಂದನೂ ಅವನಿಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವೇದಗೋಚರ ಅಂದರೆ ನಮಗೆ ಎಷ್ಟು ಸಾಧ್ಯದ ಅಷ್ಟು ತಿಳ್ಕೊಳ್ಳಿಕ್ಕೆ ವೇದಗಳ ಮುಖಾಂತರ ಅವನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಒಟ್ಟಿನ ಮೇಲೆ ಪರಮಾತ್ಮನ ಒಂದು ನೆರಳಲ್ಲೇ ಆಶ್ರಯಿಸಿ, ಅದು ಒಂದು ಕಲ್ಪವೃಕ್ಷ ಇದ್ದಂಗೆ ಅಲ್ಲೇ ಇದ್ದುಬಿಟ್ಟು ಲಕ್ಷ್ಮೀರಮಣ ನಮ್ಮನ್ನು ಸಂತೈಸುವಂತ ಅವರೆಲ್ಲ ದೇವತೆಗಳು ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಅವನು ಪುರುಷೋತ್ತಮ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವಚ ಕ್ಷರಸ್ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಅಂತ ಹದಿನಾರನೇ ಶ್ಲೋಕ ಹದಿನೈದನೇ ಅಧ್ಯಾಯ ಗೀತಾದ್ದು. ಧರೆಯಲ್ಲಿ ನಾಶವಾಗಿಯೇ ಹೋಗುತ್ತಿರುವ ಜೀವಗಣ ಜೀವರಗಣವು ಕ್ಷರವೆಂದು, ಸ್ಥಿರವಾಗಿರುತ್ತೆ ಜೀವರಕ್ಷಕ ಜೀವರಕ್ಷಕವೆಂದು ಕರೆಸಿಕೊಳ್ಳುವುದು ಪಾರ್ಥ. ಕ್ಷರ ಮತ್ತು ಅಕ್ಷರವೆಂದೆರಡು ಥರ ಜೀವದಿಂ ಧರೆ ತುಂಬಿ ತುಳುಕುತ್ತಲಿರುವುದು. ನಿರ್ವಿಕಾರವಿರುವ ಆಕಾಶದಂತಿರುವ ಸಿರಿದೇವಿ ಅಕ್ಷರಳೆನಿಸಿವಳು. ಕ್ಷರ ಮತ್ತು ಅಕ್ಷರ ಅಂತಕ್ಕಂಥ ಎರಡು ಜೀವರಾಶಿ ಇದೆ. ನನ್ನಾಧೀನವಾದ ಈ ಪ್ರಪಂಚದಲ್ಲಿ ಕ್ಷರ ಮತ್ತು ಅಕ್ಷರ ಎಂಬ ಎರಡು ಬಗೆಯ ಚೇತನರಿದ್ದಾರೆ. ಲಿವಿಂಗ್ ಬೀಯಿಂಗ್ಸ್, ಜೀವಿಗಳು. ಶರೀರವು ನಾಶ ಹೊಂದುವುದರಿಂದ ಬ್ರಹ್ಮಾದಿ ಸಕಲ ಚೇತರು ಕ್ಷರರು. ಯಾಕಂದರೆ ಬ್ರಹ್ಮಾದಿ ಸಕಲ ಚೇತರು ಅವರು ಕೂಡ ಲಿಂಗದೇಹ ಇದೆ, ಅವರು ಕೂಡ ಲಿಂಗದೇಹ ಭಂಗಾಗಿ ಮೋಕ್ಷವನ್ನು ಹೊಂದಬೇಕು. ನಮಗೆಲ್ಲ ಇದ್ದೇ ಇದೆ, ಬ್ರಹ್ಮಾದೇವತೆಗಳಿಗೂ ಇದೆ. ಆದ್ದರಿಂದ ಅವರೆಲ್ಲ ಬ್ರಹ್ಮನಿಂದ ಹಿಡ್ಕೊಂಡು ತೃಣಜೀವಿ ತನಕ ಎಲ್ಲ ಜೀವಿಗಳು ಕ್ಷರರು. ಯಾಕಂದರೆ ಅವರ ಶರೀರ ಪಾಂಚಭೌತಿಕ ಶರೀರ ನಾಶ ಆಗ್ತದೆ. ಕೂಟಸ್ಥಳಾದಂಥ ಪ್ರಕೃತಿ ಎನಿಸಿದ ಲಕ್ಷ್ಮೀದೇವಿಯು ಅಕ್ಷರಳು, ಆಕೆಗೆ ಲಿಂಗದೇಹ ಎಂದೂ ಇಲ್ಲ. ಆಕೆ ನಿರ್ವಿಕಾರಳು, ಯಾವಾಗಲೂ ಯಾವುದು ಯಾವುದೇ ಟೈಮ್ನಲ್ಲಿ ಲಿಂಗದೇಹ ಇದ್ದಿದ್ದಿಲ್ಲ. ಹಿಂಗಾಗಿ ಆಕೆಗೆ ನಿರ್ದೇಹ ಹೋಗಬೇಕು ಅಂತಕ್ಕಂಥ ವಿಚಾರ ಇಲ್ಲ, ನಿರ್ವಿಕಾರಳು. ಆದ್ದರಿಂದ ಆಕೆ ಅಕ್ಷರ. ಕ್ಷರರೆಲ್ಲ ಜೀವರಾಶಿ, ಅಕ್ಷರಳು ಲಕ್ಷ್ಮೀದೇವಿ, ಪ್ರಕೃತಿಗೆ ಮಾತೆ. ಉತ್ತಮ ಪುರುಷಸ್ತನ್ಯ ತನ್ಯಃ ಪರಮಾತ್ಮೇತಿ ಉದಾಹೃತಃ ಯೋ ಲೋಕತ್ರಯಮಾವಿಶ್ಯ ವಿವರ್ತವ್ಯ ಈಶ್ವರಃ. ಕ್ಷರಿಗೂ ಲಕ್ಷ್ಮಿಗೂ ನಾನು ಕೋಟಿ ಗುಣದಿಂದ ಹಿರಿಯನೆಂದನೇ ಪರಮಾತ್ಮ, ಪೊರೆಯುವೆ ಮೂಲೋಕ ಒಳಪಕ್ಕು ನಾಶವೇ ಇರದ ನಾರಾಯಣ ನಾನೇ ಅಂತ ಹೇಳಿ ಅಚ್ಯುತದಾಸರು ಅದನ್ನು ಸಾಂಗತ್ಯದಲ್ಲಿ ಭಾಗವತ ಸ ಭಗವತ್ ಭಗವದ್ಗೀತಾಮೃತವನ್ನು ಮಾಡಿದ್ದಾರೆ. ಕ್ಷರ ಅಕ್ಷರಗಿಂತಲೂ ಕ್ಷರ ಅಕ್ಷರಗಿಂತಲೂ ಭಿನ್ನನು ಉತ್ತಮನು ಆದವನೇ ಪರಮಾತ್ಮನು. ಅವನು ಮೂರು ಲೋಕಗಳಲ್ಲಿ ಅಂತರ್ಯಾಮಿಯಾಗಿರುವವನು, ಅವ್ಯಯನು, ಅಚಿಂತ್ಯ ಶಕ್ತಿಯುಳ್ಳವನು ಆಗಿದ್ದಾನೆ. ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದಿಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪತಿತಃ ಪುರುಷೋತ್ತಮಃ. ಕ್ಷರಮೀರಿ ಅಕ್ಷರಕ್ಕಿಂತಲೂ ಉತ್ತಮ ಇರುವ ಕಾರಣದಿಂದೇ ನಾನು ಪುರುಷೋತ್ತಮ ಎಂದು ಹೆಸರುಗೊಂಡಿಹೆ. ನಾನು ವರವೇದ ಶಾಸ್ತ್ರಗಳಲ್ಲಿ, ವರವೇದ ಶಾಸ್ತ್ರ ಎಲ್ಲ ಏನು ಹೇಳ್ತದೆ, ಪರಮಾತ್ಮನನ್ನು ಶ್ರೀಕೃಷ್ಣನನ್ನು ಪುರುಷೋತ್ತಮ ಅಂತಾರೆ. ಕ್ಷರವನ್ನೂ ಮೀರಿದವನಾಗಿ ಅಕ್ಷರಗಿಂತಲೂ ಉತ್ತಮನಾಗಿ ನಾನು ಇದ್ದೇನೆ. ಆದ್ದರಿಂದ ನಾನು ಈ ಲೋಕದಲ್ಲಿಯೂ ಪೌರುಷೇಯ ಗ್ರಂಥಗಳಲ್ಲಿಯೂ ವೇದಗಳಲ್ಲಿಯೂ ಪುರುಷೋತ್ತಮನೆಂದು ಪ್ರಸಿದ್ಧನಾಗಿದ್ದೇನೆ ಎಂದು ಪರಮಾತ್ಮ ಹೇಳ್ತಾನೆ. ಇದು ಪುರುಷೋತ್ತಮ ವಿಚಾರ. ಹೀಗೆ ನಮ್ಮ ದಾಸ ಸಾಹಿತ್ಯದಲ್ಲಿ ವಿಷ್ಣು ಸಹಸ್ರ ಒಂದೊಂದು ನಾಮಕ್ಕೂ ಅದರ ಒಂದು ಅರ್ಥವನ್ನು ವಿವರ ಮಾಡ್ತಕ್ಕಂತಹ ಅನೇಕ ದಾಸರ ಪದಗಳನ್ನಿವೆ. ಅದನ್ನು ಒಂದೊಂದೇ ನಾವು ತಿಳ್ಕೊತಾ ಹೋಗೋಣ. ಆಮೇಲೆ ನೀವು ಸುಮ್ಮನೆ ಅದು ಒಂದು ಎಕ್ಸಾಂಪಲ್ ಕೊಟ್ಟಿರ್ತೇವೆ ನಾವು ನಿಯರೆಸ್ಟ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಹೋಮ್ವರ್ಕ್ ಮಾಡಿರಿ, ಒಂದು ಬುಕ್ ಇಟ್ಟುಕೊಡ್ರಿ, ಒಂದು ಬರ್ಕೊಡ್ರಿ, ಬೇಸ್ಡ್ ಆನ್ this ಈ ರೀತಿ ತಾವೂ ಒಂದಿಷ್ಟು ವರ್ಡ್ಸ್ಗಳನ್ನ ಹಾಕಿರಿ. ಹಾಕಿ ನಮ್ಮ ಹೇಗಾದರೂ ನಮ್ಮ ಅನೇಕ ವಾಟ್ಸಪ್ ಗ್ರೂಪ್ ಇದೆ ನಮ್ಮ ವಿದ್ಯಾಲಯದ್ದು, ಹಾಕಿರಿ ನಾನು ಹಿಂಗೆ ಮಾಡಿದೆ ಅಂಥೇಳಿ. ನಿಜವಾಗ್ಲೂ ಭಾಳ ಸಂತೋಷ. ಹೇಳ್ರಿ ಕೆಲವು ಜನಗಳಿಗೆಲ್ಲ ದಾಸ ಸಾಹಿತ್ಯದಲ್ಲಿ ಏನೆಲ್ಲ ಅಳಕಾಗಿದೆ ಅಡಕಾಗಿದೆ. ವಿಷ್ಣು ಸಹಸ್ರನಾಮದ ಒಂದೊಂದು ನಾಮಕ್ಕೂ ನಮ್ಮ ದಾಸ ಸಾಹಿತ್ಯದಲ್ಲಿ ನಾವು ಅದರ ವಿವರಣೆಯನ್ನು ಕಾಣ್ತೀವಿ. ಎಸ್ಪೆಷಲಿ ಹರಿಕಥಾಮಸಾರದಲ್ಲಿ ಏನು ಆಲ್ಮೋಸ್ಟ್ ಆಲ್ ವಿಷ್ಣು ಸಹಸ್ರನಾಮದ ಎಲ್ಲ ನಾಮಗಳಿಗೂ ನಾವು ಅದನ್ನು ಅಳ ಅಡಕವಾಗಿದ್ದು ಕಾಣ್ತೀವಿ. ಅದನ್ನು ನಾವು ಕಂಡು ಹಿಡಿಬೇಕು, ಹುಡುಕಬೇಕು, ನಮ್ಮ ಜ್ಞಾನ ಮಟ್ಟ ಇರಬೇಕು. ಏನೇ ಆಗಲಿ ನಮ್ಮ ಜ್ಞಾನಕ್ಕೆ ಎಷ್ಟು ತೋರಿಸಿದೆ ಅಷ್ಟನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇದು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಒಂದು ಪ್ರಯತ್ನ. ನಾನು ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ನಿರ್ದೇಶಕ ಪರಶುರಾಮ್ ಬೆಟಗೇರಿ.
ಏನಪ್ಪ ಅಂದರೆ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ವಿಶ್ವದಾದ್ಯಂತ ದಾಸ ಸಾಹಿತ್ಯದ ಪ್ರಚಾರ ಪೋಸ್ಟಲ್ ಅಂದರೆ ದೂರ ಶಿಕ್ಷಣ ರೀತಿಯಲ್ಲಿ ಆಗಬೇಕಂತಕ್ಕಂಥ ಒಂದು ಒಂದು ಪ್ಲ್ಯಾನ್ ಬಂತು ನಮಗೆ. ಆ ಪ್ಲ್ಯಾನ್ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಎಷ್ಟೋ ಜನ ನಮಗೆ ಅದಕ್ಕೆ ಅಪ್ರಿಷಿಯೇಟ್ ಮಾಡಿದರು. ಅಂದರೆ ನಮ್ಮದು ಸಣ್ಣ, ನಾವೆಲ್ಲ ಸಂಸಾರಂದರಿಗಳು, ನಾವು ಸಂಸಾರಿಗಳು, ನಮ್ಮ ಒಂದು ಯಥಾಶಕ್ತಿ ಏನದ ಅಷ್ಟು ಪ್ರಯತ್ನವನ್ನು ನಾವು ಮಾಡಿದ್ವಿ. ಅದನ್ನು ಸಮಾಜ ಒಪ್ತು, ಕೆಲವರಿಗೆ ಅದು ಬಹಳ ಲೈಕ್ ಆಯಿತು, ಕೆಲವರು ತಮ್ಮದೇ ಆದಂಥ ವಿದ್ಯಾಲಯಗಳನ್ನು ಈ ರೀತಿ ಸ್ಥಾಪನೆ ಮಾಡಿದರು. ದಾಸ ಸಾಹಿತ್ಯದ ಪ್ರಚಾರ ಅನೇಕರಿಂದ ಆಗಬೇಕು, ಅನೇಕ ಸಂಸ್ಥೆಗಳಿಂದ ಆಗಬೇಕು, ಅನೇಕ ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ಮುಂದೆ ಬರಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಹರೇ ಶ್ರೀನಿವಾಸ. ಈ ಒಂದು ಯೂಟ್ಯೂಬ್ ಚಾನಲನ್ನು ತಾವು ಪ್ರಚಾರ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ, ಕೇಳ್ರಿ ಇದನ್ನು. ಇಂದ್ರೆ ಏನಾಗ್ತದೆ, ನಮ್ಮ ವಿದ್ಯಾಲಯದ ಪ್ರಚಾರ, ದಾಸ ಸಾಹಿತ್ಯ ಪ್ರಚಾರ ಆಗ್ತದೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಜೈ ಶ್ರೀರಾಮ್.